ಸಾಂಪ್ರದಾಯಿಕ ರೀತಿಯಲ್ಲಿ ಹಳ್ಳಿ ಸ್ಟೈಲ್ನೊಳಗೆ ಕುಟ್ಟಿ ಯಾವ ರೀತಿ ಚಟ್ನಿ ಮಾಡೋದು ಅಂತ ನಾನಿವತ್ತು ನಿಮ್ಮ ಜೊತೆ ರೆಸಿಪಿಯನ್ನು ಶೇರ್ ಮಾಡಾಕತ್ತೀನಿ. ನಾನು ನಿಮ್ಮ ಪ್ರೀತಿಯ Gauri Kumaraswamy. So welcome back to my channel. ಶೇಂಗಾ ಚಟ್ನಿ, ಗುರೆಳ್ಳು ಚಟ್ನಿ ಅಥವಾ karella chutney ಅಂತ ಕೂಡ ಕರಿತೀವಿ. ಸೊ ಈ ಎರಡು ಚಟ್ನಿ ರೆಸಿಪಿಯನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಾಕತ್ತೀನಿ. ಸೊ ನಾವಿಲ್ಲೇ ಶೇಂಗಾ ಚಟ್ನಿ ಮಾಡೋದಕ್ಕೋಸ್ಕರ ಡಬ್ಬು ಶೇಂಗಾವನ್ನು ಉಪಯೋಗಿಸಾಕತ್ತೀವಿ. ಸೊ ಈ ಒಂದು ಶೇಂಗಾ ಚಟ್ನಿಗೆ ನೀವು ಡಬ್ಬು ಶೇಂಗಾ ಉಪಯೋಗಿಸಿ ಚಟ್ನಿ ಮಾಡಿದ್ರೆ ರುಚಿ ತುಂಬಾ ಹೆಚ್ಚಾಗತ್ತೆ ರೀ. ಆಮೇಲೆ ಇದನ್ನು ನೀವು ಜಾಸ್ತಿ ಕುಟ್ಟದಷ್ಟು ಇದರ ಎಣ್ಣೆ ಬಿಡ್ತದಲ್ರಿ, ಇನ್ನೂ ಚಟ್ನಿ ರುಚಿ ಹೆಚ್ಚಾಗ್ತದ. ಸೊ ಒಳ್ನೊಳಗೆ ಮಾಡಿದಂತಹ ಚಟ್ನಿ ಯಾರಿಗೆಲ್ಲ ಇಷ್ಟ ಅಲ್ರಿ, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡ್ರಿ. ಸೊ ಮೊದಲಿಗೆ ಒಂದ್ಸಲ ಈ ಥರ ನೀವು ಶೇಂಗಾನ ಕುಟ್ಟಿ ಸ್ವಲ್ಪ ತರಿ ತರಿಯಾಗಿ ಕುಟ್ಕೋಬೇಕಾಗ್ತದ ನೋಡ್ರಿ, ಇದೇ ರೀತಿ. ಸೊ ಒಳ್ನೊಳಗೆ ಈ ರೀತಿ ಚಟ್ನಿ ಕುಟ್ಟೋದ್ರಿಂದ ತುಂಬಾ ಉಪಯೋಗ ನಮ್ಮ ದೇಹಕ್ಕೆ, ಒಂದು ಎಕ್ಸಸೈಸ್ ಆಗತ್ರಿ. ಆಮೇಲೆ ಈ ಒಂದು ಶೇಂಗಾ ಚಟ್ನಿಯನ್ನು ನಾವು ತಿನ್ನೋದ್ರಿಂದ ಹಾರ್ಟಿಗೆ ತುಂಬಾ ಒಳ್ಳೆಯದು. ಆಮೇಲೆ ಮೆದುಳು ಚುರುಕಾಗ್ತೈತ್ರಿ, ಆಮೇಲೆ ವೇಟ್ ಲಾಸ್ ಕೂಡ ಆಗ್ತದ, ಆಮೇಲೆ ಮೂಳೆಗಳು ಸದೃಢ ಸದೃಢ ಆಗ್ತಾವ್ರಿ ಶೇಂಗಾ ಚಟ್ನಿ ತಿನ್ನೋದ್ಲಿಂತ್ರ. ನಾವಿಲ್ಲೇ ಚಟ್ನಿ ಮಾಡೋದಕ್ಕೆ ಜವಾರಿ ಬೆಳ್ಳುಳ್ಳಿಯನ್ನು ಉಪಯೋಗ್ಸಾಕತ್ತೀವ್ರಿ. ಸೊ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಈ ರೀತಿ ಹಾಕಿ ಮೊದಲಿಗೆ ನಾವು ಈ ಥರ ನುಣ್ಣಗೆ ನಾವು ಬೆಳ್ಳುಳ್ಳಿಯನ್ನು ಕುಟ್ಕೋಬೇಕಾಗ್ತದ. ಶೇಂಗಾ ಚಟ್ನಿಯನ್ನು ನೀವು ರೊಟ್ಟಿ ಜೊತೆ ತಿನ್ಬೋದು, ಚಪಾತಿ ಜೊತೆ ತಿನ್ಬೋದು, ಬಿಸಿ ಅನ್ನದೊಂದಿಗೆ ತಿನ್ಬೋದು. ಅದೇ ರೀತಿ ದೋಸೆ, ಆಮೇಲೆ ಇಡ್ಲಿ, ಈ ಥರ ಬೇರೆ ಬೇರೆ ಎಲ್ಲದ್ರ ಜೊತೆನೂ ಕಾಂಬಿನೇಷನು ಸೂಪರಾಗಿರ್ತೈತ್ರಿ. ಸೊ ನೋಡ್ರಿ, ಇಲ್ಲೇ ರುಚಿಗೆ ತಕ್ಕಷ್ಟು ಖಾರ ಕೂಡ ಹಾಕ್ಕೊಂಡು ಈ ಥರ ಎಲ್ಲವನ್ನು ಒಂದು ಸಲ ಚಲೋತ್ನಾಗಿ ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಸಲ ಕುಟ್ಕೋಬೇಕಾಗ್ತದ. ಸೊ ಮಾಡೋದು ಬಹಳ ಸಿಂಪಲ್ಲು, ಆಮೇಲೆ ರುಚಿ ಕೂಡ ಹೆಚ್ಚಾಗ್ತದ. ಸೊ ನಾನಿಲ್ಲೇ ವಾಟ್ಸಪ್ ನಂಬರನ್ನು ಹಾಕಿರ್ತೀನಿ, ಯಾರಿಗೆಲ್ಲ ಈ ಥರ ಕುಟ್ಟಿ ಮಾಡಿದಂತಹ ಚಟ್ನಿ ಪುಡಿಗಳು ಬೇಕಲ್ರಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿರಿ. ವಾಟ್ಸಪ್ ಆರ್ಡ್ರನ್ನು ನಾವು ತಗೋತೀವಿ. ಸೊ ನಿಮಗೆ ಈ ಥರ ಒಂದು ಚಟ್ನಿಯನ್ನು ನಾವು ರುಚಿ ರುಚಿಯಾದಂತಹ ಚಟ್ನಿಯನ್ನು ನಿಮ್ಗೆ ನಮ್ಮಲ್ಲೇ ಮಾಡಿಕೊಡ್ತೀವಿ ರೀ ನಾವು. ನೋಡಿರಿ, ಇದೇ ಥರ ಎಲ್ಲನೂ ಶೇಂಗಾ ಚಲೋತ್ನೆ ಕುಟ್ಟಿ ಇದನ್ನು ನುಣ್ಣಗೆ ಮಾಡಬೇಕಾಗ್ತದ. ಮಾಡಿದ ನಂತರ ನಿಮಗೆ ಚಟ್ನಿ ರೆಡಿ ನೋಡಿರಿ. ಸೊ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗೈತಲ್ರಿ, ಚಾನಲನ್ನು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಆಮೇಲೆ ಈ ಒಂದು ಉತ್ತರ ಕರ್ನಾಟಕದ ಶೇಂಗಾ ಚಟ್ನಿ ನಿಮಗೆ ಯಾವ ರೀತಿ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಅದೇ ರೀತಿ ನೀವು ಸಹ ನಿಮ್ಮ ಮನೇಲಿ ಏನಾದರೂ ಒಳ್ಳಿದ್ರೆ ಈ ಥರ ಒಮ್ಮೆ ಚಟ್ನಿ ಮಾಡಿ ತಿಂದು ನೋಡ್ರಿ, ರುಚಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿರಿ.
ಸೊ ನಂತರ ನಾನೀಗ ನಿಮ್ಗೆ ಇನ್ನೊಂದು ಚಟ್ನಿಯನ್ನು ತೋರಿಸ್ತೀನಿ. ಸೊ ನಾವಿಲ್ಲೇ ಕಾರಳ ಚಟ್ನಿಯನ್ನು ಮಾಡೋದಕ್ಕೋಸ್ಕರ ಮೊದಲಿಗೆ ಕಾರಳನ್ನು ಚಲೋತ್ನಾಗಿ ಸ್ವಚ್ಛ ಮಾಡ್ಕೊಂಡಿದ್ದೀವಿ ರೀ. ನಂತರ ನಾವಿಲ್ಲೇ ಸಣ್ಣ ಉರಿ ಒಳಗೆ ಇಟ್ಕೊಂಡು ಈ ಥರ ಹುರ್ಕೋಬೇಕಾಗ್ತದ. ಸೊ ಹುರಿದ ಮೇಲೆ ಅದು ಚಟ್ಪಟ್ ಅಂತ ಏನು ಸೌಂಡ್ ಬರ್ತೈತಲ್ರಿ, ಅವಾಗ ಪರ್ಫೆಕ್ಟಾಗಿ ಹುರಿದೈತಿ ಅಂತ ಅರ್ಥ. ಸೊ ಹುರಿದ ನಂತರ ಈ ಥರ ಒಂದು ಪರಾತ್ನ್ಯಾಗ ಹಾಕಿ ಆರಾಕ್ ಬಿಟ್ಬಿಡಬೇಕು. ಸೊ ಬಿಸಿದಿದ್ದಾಗ ಕುಟ್ಟಕ್ಕೆ ಹೋಗಬೇಡ್ರಿ, ಸ್ವಲ್ಪ ಆರಬೇಕದು. ಸೊ ಆರಿದ ನಂತರ ಈ ಥರ ಒಳ್ನೊಳಗೆ ಮೊದಲಿಗೆ ಒಂದು ಸಲ ಚಲೋತ್ನಾಗಿ ನೀವು ಕಾರಳನ್ನು ಕುಟ್ಕೋಬೇಕಾಗ್ತದ ನೋಡ್ರಿ, ಇದೇ ಥರ. ಸೊ ನಮ್ಮ ಸೈಡ ಉತ್ತರ ಕರ್ನಾಟಕದೊಳಗೆ ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ ಜೊತೆ ಚಟ್ನಿ ಪುಡಿಗಳು ಕಾಮನ್ ನೋಡ್ರಿ. ಸೊ ನಮ್ಮ ಸೈಡ ಚಟ್ನಿ ಇರಲಿಲ್ಲ ಅಂದ್ರೆ ಊಟನೇ ಮಾಡೋಂಗಿಲ್ಲ. ಹೀಗಾಗಿ ನಾವು ಯಾವುದಾದ್ರೂ ಒಂದು ಚಟ್ನಿಯನ್ನು ಮಾಡೇ ಮಾಡ್ತಿರ್ತೀವಿ. ಸೊ ಮಾ ಇಲ್ಲೇ ನೀವು ಕಾರಳನ್ನು ಕುಟ್ಕೊಂಡ್ರೆ ಅಲ್ರಿ, ಅದನ್ನು ಒಂದು ಸ್ವಲ್ಪ ಈ ಥರ ಸಾನ್ಗೆ ಹಿಡಿಬೇಕಾಗ್ತದ. ಯಾಕಂದ್ರೆ ಅದು ತರಿ ತರಿಯಾಗಿ ಬರಬಾರ್ದು ಅಂದ್ರೆ ಸ್ವಲ್ಪ ಸಾನ್ಗೆಯನ್ನು ಹಿಡಿದು ನೀವು ಮಾಡಿದ್ರೆ ರುಚಿ ಹೆಚ್ಚಾಗ್ತದ. ಸೊ ಇಲ್ಲೇ ಬೆಳ್ಳುಳ್ಳಿಯನ್ನು ಉಪಯೋಗಿಸಾಕತ್ತೀವಿ ನಾವಿಲ್ಲೇ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ಸಲ ಕುಟ್ಕೋತೀವಿ ಈಗ ಇನ್ನೊಂದು ಸಲ ನೋಡ್ರಿ ನೋಡ್ರಿ ಇದೇ ಥರ. ಇದನ್ನು ಸಹ ನೀವು ಚಪಾತಿ, ರೊಟ್ಟಿ, ಅನ್ನ, ದೋಸೆ ಎಲ್ಲದ್ರ ಜೊತೆನೂ ತಿನ್ಬೋದು. ಸೊ ಈ ಚಟ್ನಿ ತಿನ್ನೋದ್ಲಿಂತ್ರ ಹಾರ್ಟಿಗೆ ತುಂಬಾ ಒಳ್ಳೆಯದು ರೀ. ಕ್ಯಾಲ್ಶಿಯಂ, ಫೈಬರ್, ವಿಟಮಿನ್ಸ್, ಆಮೇಲೆ ಇದು ಇದ್ರೊಳಗೆ ಎಣ್ಣಿನ ಅಂಶ ಇರೋದ್ರಿಂದ ಸ್ಕಿನ್ನಿಗೆ ತುಂಬಾ ಒಳ್ಳೆಯದು. ಆಮೇಲೆ ಇದರು ಸಹ ವೇಟ್ ಲಾಸ್ ಇದು ಮಾಡೋರು ಸಮೇತ ಈ ಒಂದು ಚಟ್ನಿಯನ್ನು ಉಪಯೋಗಿಸ್ಬೋದು, ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ನೋಡಿರಿ. ಈ ಥರ ನೀವು ಬೆಳ್ಳುಳ್ಳಿನ ಸಣ್ಣಗೆ ಕುಟ್ಕೊಂಡ ನಂತರ ಅದನ್ನು ಈ ಥರ ತೆಗೆದು ಬಿಡಬೇಕು. ನಂತರ ನಾವಿಲ್ಲೇ ಒಂದು ಸ್ವಲ್ಪ ಕೊತ್ತಂಬರಿಯನ್ನು ಹಾಕಿ ಅದನ್ನು ಸಹ ಕುಟ್ಕೋತೀವಿ ನಾವಿಲ್ಲೇ. ಸೊ ನೀವು ಗ್ರೈಂಡ್ರಿಗೆ ಹಾಕೋದಕ್ಕಿಂತ ಈ ಥರ ಒಂದು ಕುಟ್ಟಿ ಚಟ್ನಿ ಮಾಡಿದ್ರೆ ತುಂಬಾ ರುಚಿಯಾಗಿರ್ತೈತ್ರಿ ನೋಡ್ರಿ. ಇದೇ ಥರ ಇನ್ನೊಂದು ಸಲ ಎಲ್ಲನೂ ಹಾಕಿ ಈ ಥರ ನಾವು ಇನ್ನೊಂದು ಸಲ ಕುಟ್ಕೋತೀವಿ. ಸೊ ನೀವೇನಾದರೂ ರಾಗಿ ರೊಟ್ಟಿ, ಜೋಳದ ರೊಟ್ಟಿ ಒಳಗೆ ಈ ಒಂದು ಚಟ್ನಿಯನ್ನು ಹಾಕೊಂಡು ಮೊಸರು ಹಾಕೊಂಡು ತಿಂತಾ ಇದ್ರೆ ವಾವ್, ಸೂಪರ್ ಕಾಂಬಿನೇಷನ್ ನೋಡ್ರಿ, ಅಷ್ಟು ರುಚಿಯಾಗಿರ್ತೈತಿ ನೋಡ್ರಿ. ಬೆಳ್ಳುಳ್ಳಿ ಏನು ಹಾಕಿದ್ವಲ್ರಿ, ಎಲ್ಲ ಗುರಳ ಪುಡಿಯನ್ನು ಇದ್ರಾಗ ಹಾಕಿ ಮಿಕ್ಸ್ ಮಾಡ್ಕೊಂಡ್ಬಿಡ್ಬೇಕು. ಕೊನೆಯದಾಗಿ ನಾವಿಲ್ಲೇ ಒಣ ಮೆಣಸಿನ ಪುಡಿಯನ್ನು ಹಾಕಿ ಇನ್ನೊಂದು ಸಲ ಮಿಕ್ಸ್ ಮಾಡಿ ಮತ್ತೊಂದು ಸಲ ಕುಟ್ಕೋತೀವಿ ನೋಡ್ರಿ, ಇದೇ ಥರ. ಕೊನೆಯದಾಗಿ ಇನ್ನೊಂದು ಸಲ ಈ ಥರ ಕುಟ್ಕೊಂಡ ನಂತರ ಈ ಒಂದು ಚಟ್ನಿಯನ್ನು ಸ್ವಲ್ಪ ಈ ಥರ ಕೈಯಿಂದ ತಿಕ್ಕೊಂಬಿಡ್ಬೇಕ್ರಿ. ಯಾಕಂದ್ರೆ ಬೆಳ್ಳುಳ್ಳಿ ಎಲ್ಲ ಕಡೆ ಚಲೋತ್ನಾಗಿ ಮಿಕ್ಸ್ ಆಗಬೇಕು ಅಂತ ಈ ರೀತಿ ಮಾಡ್ತೀವಿ.
ಸೊ ಸಾಂಪ್ರದಾಯಿಕ ರೀತಿ ಒಳಗೆ ನಾವಿಲ್ಲಿ ಎರಡೂ ಚಟ್ನಿ ಪುಡಿಗಳನ್ನು ಮಾಡಿದ್ದೀವಿ. ಸೊ ನಿಮಗೆ ಇವೆರಡು ಚಟ್ನಿ ಒಳಗೆ ಯಾವುದು ಬಹಳ ಇಷ್ಟ ನನಗೆ ಕಮೆಂಟ್ ಮಾಡಿರಿ. ಸೊ ವಿಡಿಯೋ ಇಷ್ಟ ಆದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಅದೇ ರೀತಿ ಈ ಒಂದು ಚಟ್ನಿ ರೆಸಿಪಿ ನಿಮಗೆ ಇಷ್ಟ ಆಗಿತ್ತಂದ್ರೆ ಹೇಗಿತ್ತು ಅಂತ ನಮಗೆ ತಿಳಿಸಿ ಹೇಳ್ರಿ. ಸೊ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you.